ಸ್ನೇಹಿತರೆ, ಮೊನ್ನೆಯಷ್ಟೇ ಸಿದ್ದರಾಮಯ್ಯನವರಿಗೆ ಆರು ನಕ್ಸಲರು ಸರೆಂಡರ್ ಆದರು. ತಮ್ಮ ತಪ್ಪನ್ನು ಒಪ್ಪಿಕೊಂಡು ಈಗ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಈ ಎಲ್ಲ ವಿಚಾರಗಳನ್ನು ತಿಳಿದುಕೊಳ್ಳುವ ಮೊದಲು ನಾವು ತಿಳ್ಕೊಬೇಕಾಗಿರೋದು ನಕ್ಸಲತ್ವ ಅಥವಾ ನಕ್ಸಲ್ವಾದ ಅಥವಾ Naxalism ಆರಂಭ ಆಗಿದ್ದು ಎಲ್ಲಿಂದ ಅಂತ. ಈ ಎಲ್ಲ ವಿಚಾರವನ್ನು ನಿಮಗೆ ಕಂಪ್ಲೀಟಾಗಿ ಒಂಚೂರು ಚೂರೇ ಎಕ್ಸೆಪ್ಟ್ ಎಕ್ಸ್ಪ್ಲೈನ್ ಮಾಡಬೇಕು ಅಂತ ಅನ್ನಿಸ್ತು. ಯಾಕೆ ಅಂತಂದರೆ ನಮ್ಮ ಜನಕ್ಕೆ Naxalism ಹೇಗೆ ಸ್ಟಾರ್ಟ್ ಆಯಿತು ಅನ್ನುವಂಥ ಒಂದು ಜ್ಞಾನ ಇರಬೇಕು. ನಕ್ಸಲಿಸಮ್ನಿಂದ ಆದಂತಹ ಅನಾಹುತಗಳೇನು, ಅದು ಇವತ್ತಿಗೆ ಎಷ್ಟರ ಮಟ್ಟಿಗೆ ಬರಬೇಕು ಅಂತಂದರೆ ಏನು ಕಾರಣ ಅನ್ನೋದಕ್ಕೆ ಗೊತ್ತಿರಬೇಕು ಅನ್ನೋ ಕಾರಣಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಕರ್ನಾಟಕದಲ್ಲಿ ನಕ್ಸಲತ್ವದ ಇತಿಹಾಸವನ್ನು ಚರ್ಚಿಸಬೇಕು ಅಂತಂದರೆ ಇದು ಹೇಗೆ ಪ್ರಾರಂಭ ಆಯಿತು, ಏನೆಲ್ಲ ಬದಲಾವಣೆಗಳನ್ನ ಕಾಣ್ತು, ಕೊನೆಗೆ ಹೇಗೆ ಅಂತ್ಯಗೊಂಡಿತು ಅಂದ್ರೋದ್ರ ಬಗ್ಗೆ ನಾವು ವಿವರವಾಗಿ ಮಾತಾಡಬೇಕು. Naxalism ಭಾರತದ ಪಶ್ಚಿಮ ಬಂಗಾಳದಲ್ಲಿ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ನಕ್ಸಲ್ ಬರಿ ಎನ್ನುವಂತಹ ಒಂದು ಹಳ್ಳಿ ಇದೆ, ಅಲ್ಲಿ ಉಟ್ಕೊಂಡಿರೋಂಥದ್ದು. ಸಮಾನತೆಯ ಹೆಸರಿನಲ್ಲಿ ಪ್ರಾರಂಭವಾದಂತಹ ಈ ಚಳುವಳಿ ಸಶಸ್ತ್ರ ಹೋರಾಟದ ಮೂಲಕ ಭೂಮಿಯನ್ನ ಪುನರ್ವಿತರಣೆ ಮಾಡುವಂತಹ ಗುರಿಯನ್ನ ಇಟ್ಕೊಂಡಿತ್ತು. ಕರ್ನಾಟಕದಲ್ಲಿ ಇದು ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಪ್ರವೇಶಿಸಿತು. ಉತ್ತರ ಕನ್ನಡ, ಚಿಕ್ಕಮಗಳೂರು, ಶಿವಮೊಗ್ಗ, ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಅರಣ್ಯ ಪ್ರದೇಶಗಳಲ್ಲಿ ನಕ್ಸಲ್ ಚಟುವಟಿಕೆಗಳು ಹೆಚ್ಚಾಗ್ತಿತ್ತು. ಇದು ಎಲ್ರಿಗೂ ಗೊತ್ತಿರುವಂತಹದ್ದು, ಸುದ್ದಿಗಳೆಲ್ಲ ನೀವು ನೋಡಿರ್ತೀರಿ. ಅರಣ್ಯ ಪ್ರದೇಶಗಳು ನಕ್ಸಲರ ಭದ್ರಕೋಟೆಯಾಗಿತ್ತು. ಅಲ್ಲಿನ ನಕ್ಸಲ್ ನಾಯಕರು ಆದಿವಾಸಿಗಳು, ದಲಿತರು ಮತ್ತು ರೈತರು ಸೇರಿದಂತೆ ಸಮಾಜದ ಎಲ್ಲ ನಿರ್ಲಕ್ಷಿತ ಸಮುದಾಯಗಳನ್ನ ಆಕರ್ಷಿಸ್ತಾ ಬಂದರು. ಸರ್ಕಾರದ ವಿರುದ್ಧ ಅಸಮಾಧಾನವನ್ನು ಹುಟ್ಟಿಸುವ ಉದ್ದೇಶದಿಂದ ಜನಸಾಮಾನ್ಯರನ್ನ ಪ್ರೇರೇಪಿಸಿದ್ರು. ಇದಿಷ್ಟೇ ಅಲ್ಲ, ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕರ್ನಾಟಕದ ನಕ್ಸಲರ ಹಿಂಸಾತ್ಮಕ ಚಟುವಟಿಕೆಗಳು ತೀವ್ರವಾದವು. ಪೊಲೀಸ್ ಠಾಣೆಗಳಿಗೆ ದಾಳಿ ಮಾಡಿದ್ವು, ರಾಜಕೀಯ ಮುಖಂಡರನ್ನ ಕೊಲೆ ಮಾಡಿದ್ವು, ಅರಣ್ಯ ಮತ್ತು ಸಂಪತ್ತುಗಳನ್ನ ಕೊಳ್ಳೆ ಹಾಕಿದ್ವು. ಇದೇ ರೀತಿ ನಾನಾ ರೀತಿಯ ಕೃತ್ಯಗಳನ್ನಲ್ಲಿ ತೊಡಗಿದ್ರು. ಬೀದಿಯಲ್ಲಿ ಹೋಗ್ತಾ ಇದ್ದವ್ರನ್ನ ಕಿಡ್ನಾಪ್ ಮಾಡ್ಲಿಕ್ಕೆ ಆರಂಭ ಮಾಡಿದ್ರು. ಶೃಂಗೇರಿ ಸೈಡ್ ಹೋಗ್ಬೇಕು ಅಂತಂದ್ರೆ ರಾತ್ರಿ ಹೊತ್ತು ಹೋಗ್ಬೇಡಿ ಅನ್ನುವಂತಹ ಪರಿಸ್ಥಿತಿಗೆ ತಂದೊಟ್ಟಿದ್ರು. ಈ ಎಲ್ಲಾ ವಿಚಾರದಲ್ಲಿ ಹೆಚ್ಚು ಹೆಸರು ಮಾಡಿದಂತಹ ಮಾವೋವಾದಿ, ಅಂದ್ರೆ ಈ ಕಮ್ಯುನಿಸ್ಟ್ ಅಂತ ಕರಿತೀವಲ್ಲ, ಆ ರೀತಿ ಮಾವೋವಾದಿ ಲೆಗ್ ಲೀಡರ್ ಸೂರ್ಯನಾರಾಯಣ ಇದ್ರು. ಇವ್ರದ್ದೇ ಒಳ್ಳೆ ಹೆಸರಿದ್ದಿದ್ದು ಆ ಟೈಮಲ್ಲಿ. ಎರಡು ಸಾವಿರದ ಇಸ್ವಿ ನಂತರ ಅಂತೂ ಕರ್ನಾಟಕ ಸರ್ಕಾರ ತೀವ್ರ ತಾಕೀತ ಕ್ರಮವನ್ನು ಕೈಗೊಂಡಿತು. ಅರಣ್ಯ ಪ್ರದೇಶಗಳಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡೋಕ್ಕೋಸ್ಕರ ಸಶಸ್ತ್ರ ಪೊಲೀಸ್ ತಡೆಯನ್ನು ರೆಡಿ ಮಾಡಿದ್ರು. ಆಂಟಿ ನಕ್ಸಲ್ ಫೋರ್ಸ್ ಅನ್ನು ರಚನೆ ಮಾಡೋದಾಯ್ತು. ಆಪರೇಷನ್ ಗ್ರೀನ್ ಹಂಟ್ ಅನ್ನುವಂತಹ ವಿಶೇಷ ಅಭಿಯಾನವನ್ನು ಆರಂಭ ಮಾಡಿದ್ರು. ಇದರಿಂದ ನಕ್ಸಲರ ಶಕ್ತಿಯನ್ನು ಕುಂದಿಸಕ್ಕೆ ಸಾಧ್ಯವಾಗಲಿಲ್ಲ. ಆದರೆ ಮಾಹಿತಿ ಮತ್ತು ತಂತ್ರಜ್ಞಾನದಿಂದ ನಕ್ಸಲರ ಸಶಕ್ತಿಯ ಬುದ್ಧಿವಂತಿಕೆ ಇದೆಯಲ್ಲ, ನಕ್ಸಲರ ಶ್ರೇಣಿಗೆ ಸೇರಲು ಯುವಜನರನ್ನ ಆಕರ್ಷಿಸ್ತಾ ಇದ್ರು. ಆದರೆ ಎರಡು ಸಾವಿರದ ಹತ್ತರ ನಂತರ ಕರ್ನಾಟಕದ ಗ್ರಾಮೀಣ ಪ್ರದೇಶಗಳಲ್ಲಿ ಶಿಕ್ಷಣ ಮತ್ತು ಉದ್ಯೋಗದ ತಾಕೀತ ಪರಿಣಾಮ ನಕ್ಸಲ್ ಚಟುವಟಿಕೆಗಳು ನಿಧಾನವಾಗಿ ಕ್ಷೀಣವಾಗಲು ಪ್ರಾರಂಭವಾಯಿತು.
ಇನ್ನ ಈ ಎರಡ್ ಸಾವಿರದ ಹನ್ನೊಂದರೊತ್ತಿಗೆ ನಕ್ಸಲರ ಮುಖ್ಯ ನಾಯಕರು ಅನ್ಸ್ಕೊಂಡಿದ್ದವ್ರು ಏನಿದ್ರು ಅವ್ರು ಅರಣ್ಯ ಪ್ರದೇಶಗಳನ್ನ ಬಿಟ್ಟು ಹೋಗೋಕೆ ಆರಂಭ ಮಾಡಿಬಿಟ್ರು. ಅದು ಕೆಲವೊಂದಷ್ಟು ಜನ ಅರೆಸ್ಟ್ ಕೂಡ ಮಾಡಿದ್ರು. ನಕ್ಸಲರ ಚಟುವಟಿಕೆಗಳಿಗೆ ಮೂಲಭೂತ ಕಾರಣಗಳನ್ನ ಪರಿಹರಿಸಲು ಸರ್ಕಾರ ಜಮೀನು ಸುಧಾರಣೆ, ಸ್ವಾತಂತ್ರ್ಯವಾದ ಜನಪ್ರತಿನಿಧ್ಯ ಮತ್ತು ಗ್ರಾಮೀಣಾಭಿವೃದ್ಧಿ ಯೋಜನೆಗಳನ್ನ ಆರಂಭಿಸ್ತಾ ಇತ್ತು. ಈ ಎಲ್ಲಾ ವಿಚಾರಗಳನ್ನೆಲ್ಲ ನೋಡಿದಾಗ ಆದರೂ ಎಲ್ಲೋ ಒಂದು ಕಡೆ Naxalism ಎಲ್ಲ ನಿಲ್ತು ಅಂತ ಅನ್ಕೊಳ್ಳೋ ಅಷ್ಟರಲ್ಲಿ ಮತ್ತೆ ಆರಂಭ ಆಗಿತ್ತು. ಮೊನ್ನೆ ಮೊನ್ನೆ ನೀವೆಲ್ಲರೂ ನೋಡಿದ್ರೆ ಎನ್ಕೌಂಟರ್ಗಳಾಯಿತು. ಎನ್ಕೌಂಟರ್ಗಳಾದಾಗ ಕೊನೆಗುಳಿದಂಥ ಒಂದು ಆರು ಏಳು ಜನ ಸಶಸ್ತ್ರ ಸಮೇತ ಬಂದು ಸಿದ್ದರಾಮಯ್ಯನವ್ರ ಮುಂದೆ ನಾವು ಸರೆಂಡರ್ ಆಗ್ತಾ ಇದ್ದೀವಿ, ನಮಗೆ ನ್ಯಾಯಸಮ್ಮತವಾಗಿ ಬದುಕಲಿಕ್ಕೆ ಅಥವಾ ನಾಗರಿಕ ಜೀವನಕ್ಕೆ ಸ್ವಾದ ಸ್ವಾಗತವನ್ನು ಕೋರಿ ಅಂತ ಹೇಳಿದ್ರು. ಸಿದ್ದರಾಮಯ್ಯನವರು ಗುಲಾಬಿಯನ್ನು ಕೊಟ್ಟರು, ಸಂವಿಧಾನದ ಪುಸ್ತಕವನ್ನು ಕೊಟ್ಟರು. ಇದ್ರಲ್ಲಿ ವಿಚಾರ ಏನು ಗೊತ್ತಾ? ನಿಜವಾಗ್ಲೂ ಖುಷಿ ವಿಚಾರ ಏನು ಗೊತ್ತಾ? ಯಾವ ಒಂದು ಆ, ವ್ಯಕ್ತಿತ್ವಗಳು ಸಂವಿಧಾನದ ವಿರುದ್ಧವಾಗಿದ್ವೋ, ಇದೆಲ್ಲ ನಮ್ಗೆಲ್ಲ ರೀ, ಇದರಿಂದ ಏನು ಉದ್ಧಾರ ಆಗಲ್ಲ ಅನ್ನುವಂತಹ ನಂಬಿಕೆಯಲ್ಲಿದ್ರು, ಅಂಥವ್ರ ಕೈಲಿ ಸಂವಿಧಾನವನ್ನ ಕೊಟ್ಟು ಅವರನ್ನ ನಾಗರಿಕ ಸಮಾಜಕ್ಕೆ ಬನ್ನಿ, ನಿಮ್ಮನ್ನ ಉದ್ಧಾರ ಮಾಡುವ ಕೆಲಸ ನಮ್ಮದು ಅನ್ನುವಂಥ ಒಂದು ಹೇಳಿಕೆಯನ್ನ ಸಿದ್ದರಾಮಯ್ಯನವರು ಕೊಟ್ಟು ಕರ್ಕೊಂಡ್ರು. Well and good. ಈ ಒಂದು ವಿಚಾರಗಳು ನೀವು ನೋಡಿದಾಗ ಈ ನಕ್ಸಲತ್ವದ ಕರ್ನಾಟಕದಲ್ಲಿ ತನ್ನ ವಾಸ್ತವಿಕ ಅಸ್ತಿತ್ವವನ್ನು ಕಳೆದುಕೊಂಡಿದೆ ಅಂತ ಅರ್ಥ ಆಗ್ತಾ ಇದೆ. ಆದ್ರೆ ಇದು ಒಂದು ಶಕ್ತಿಧಾರಿಯಾಗಿ ಇತಿಹಾಸದಲ್ಲಿ ಉಳೀತದೆ. ನಿಮ್ಗೆ ಈ ವಿಷಯದ ಬಗ್ಗೆ ಏನ್ ಅನ್ನಿಸ್ತು ಅನ್ನೋದನ್ನ ಕೆಳಗಡೆ ಕಮೆಂಟಲ್ಲಿ ಬರೀರಿ. ಇಂತಹ ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗಾಗಿ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ.